ಓ, ನಿಮ್ಮಲ್ಲಿ ಗಣಪತಿ ಕೊಡ್ಸಾರ?
ಹೌದಾ, ಕುಳ್ಸರ.
ಹಂಗಾರ ಒಂದು ಇಲಿ ಟ್ಯಾಕ್ಸ್ ಕಟ್ಟ, ಎರಡ್ ಮೋದಕ, ಎರಡ್ ಲಾಡು, ಒಂದ್ ನೂರಿ ಅವನ ಹೆಸರು ಬರ್ಕಣ. ಆಮೇಲೆ ಐದ್ ಆರ್ತಿ ಇಲ್ಲ, ಒಂದ್ ಆರ್ತಿ ನಮ್ಗಾಗ್ಬೇಕು. ನಾ ಮತ್ ಹನ್ನೊಂದ್ ದಿನ ಇಲ್ಲಿರವ. ಯಾರಾದ್ರೂ ಇಲ್ಲಿ ಕತ್ರಿ ಇಲ್ಲಿ ಪಾಷಾಣ ಅಂತ ತಂದ್ರಿ ಬಾಸಿಗೆ ಒಂದೇ ಕಾಲ್ ಮಾಡ್ತೀನಿ ನಾನು. ಹಾ, ನಿಮ್ದು ಎಷ್ಟು ಪುಟದ ಗಣಪತಿ ಹೇಳ? ಹನ್ನೆರಡು ಪುಟದ. ಅಯ್ಯೋ, ಕಟ್ಟು ಮುಟ್ಲಿ ಕಳಿಸ್ಬೇಕಾಯ್ತಲ್ಲ ಈಗ. ಇರ್ಲಿ ಬಿಡಿ, ನಮ್ದೊಂದು ಜಿಮ್ ಹೋಗಿ ಇಲ್ಲಿ ಇದು ಅವನಿಗೆ ಕಳ್ಸ್ಕೊಡ್ತೇಗ. ನೂರು ಮೋದ. ಏ ಎಲ್ಲಿಗ?
ಮೋದಕನ ಗಣಪತಿಗ.
ಬಾಸಿಗೆ ಹೋಗಿಂತ ಮುಂಚೆ ಎರಡು ಮೋದಕ್ಕೆ ಇಲ್ಲಿಟ್ಟು ಹೋಗ್ಬೇಕು, ಸೆಕ್ಯೂರಿಟಿ ಚೆಕಿಂಗ್.
ಸರ್, ಒಂದು please selfie sir, selfie sir, ಒಂದು selfie sir, selfie.
No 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 no, camera camera. ಹಾ, ನಿಮ್ಗೆ ಎಷ್ಟು ಇಲ್ಲಿ ಕಳ್ಸ್ಕೊಡ್ಬೇಕಾ? ಹದಿನೈದು. ಹಾ, ಹಂಗಾರೆ ಒಂದು ಹದಿನೈದು ಮೋದಕ ಅಡ್ವಾನ್ಸಿಗೆ ಹಾಕ್ಬಿಡಿ. ಆಮೇಲೆ ಗಣಪತಿ ಹಬ್ಬ ಮುಗಿದ್ಮೇಲೆ ಹದಿನೈದು ಕೊಡಿ. ಏ ಏ ನಿನ್ ದಾದಾಗಿರಿ ಇದನ್ನ ಹಾ touch ಮಾಡ ಕೊಡ್ತಿ.
Sorry sir, sorry sir, sorry sir, sorry sir,
ಅವಾಗಲೂ ಜೋರು ಓಡ್ಸ್ಕೊ ಬತ್ತಿಯಲ್ಲ ನಂಗೆ ನೋಡ್ರೆ. ಒಂದೇ ಕಾಲ್ ಏನ ಗಣಿ ಬಾಸಿಗೆ ನಡೆ.
sorry sir. ಏ, ಈ ಸತಿ ಡಿ ಜೆ ಬ್ಯಾನ್ ಅಂತೆಲ್ಲ ಮರಿಯಾ.
ಏನ ನಾ ಗಣಪತಿ ಹೊರ್ಬೇಕಾ ಬೇಡ? ಗಣಪತಿ ಹೊರ್ಬೇಕಾ ಬೇಡ? ನಾನು ಡಿ ಜೆ ಅಲ್ದಿ ಒಂದ್ ಹೆಜ್ಜೆ ಇಡವಲ್ಲ, ನನಗೆ ಗೊತ್ತಿಲ್ಲ. ಡಿ ಜೆ ತರಿಸ್ತೀನಿ, ಡಿ ಜೆ ತರಿಸಿ ನಾ ಬರವ.
ಎನ್ನಿಲ್ಲ, ಎನ್ನಿಲ್ಲ, ನಿಲ್ಲ ನಿಲ್ಲ ಮರಿಯಾ, ನಿಲ್ಲ.
ಗಣಪತಿ ಬಪ್ಪ.